ಅಂಗವಾಗಿ ಏನೇನು ಕಾರ್ಯಕ್ರಮ ಆಯೋಜನೆ ಮಾಡಿದ್ರು?
ನೋಡಿ, ಪ್ರತಿ ವರ್ಷದಂತೆ ಕಳೆದ 22 ವರ್ಷದಿಂದ ನಮ್ಮ ತಂದೆಯವರ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಈ ನಾಡಿನ ಎಲ್ಲ ಹರಗುರು ಚರಮೂರ್ತಿಯ ಪೂಜ್ಯರ ಒಂದು ಸಾನ್ನಿಧ್ಯದಲ್ಲಿ ಪಂಚಪೀಠಾಧೀಶ್ವರ ಇರ್ಬೋದು, ನಮ್ಮ ಇಳಕಲ್ ಶ್ರೀಮಠದ ಗುರುಮಾಂತ ಸ್ವಾಮಿಗಳು, ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು, ಅದರಂತೆ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಫೈಸಲ್ ಪೂಜ್ಯರು, ಈ ಎಲ್ಲ ಪೂಜ್ಯರ ಒಂದು ನೇತೃತ್ವದಲ್ಲಿ ಏನು ಕಳೆದ 22 ವರ್ಷದಿಂದ ನಿರಂತರವಾಗಿ ಏನು SRK ಪ್ರತಿಷ್ಠಾನ ಅಡಿಯಲ್ಲಿ ಇವತ್ತು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕವಾಗಿ ಇವತ್ತು ಕಾರ್ಯಗಳನ್ನು ನಡೆಸಿಕೊಂಡು ಬರ್ತಾ ಇದ್ದೀವಿ.
ಇದು ಸರ್ ನೀವು ಲೋಗ ಸರ್. ಸರ್, ಇನ್ನೊಂದು ಸ್ವಲ್ಪ.
ಅದ್ರ ಜೊತೆಗೆ ಇವತ್ತು ಪ್ರತಿಭಾ ಪುರಸ್ಕಾರವನ್ನು ನಮ್ಮ SLC ವಿದ್ಯಾರ್ಥಿಗಳಿರ್ಬೋದು, ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಕೂಡ ಪ್ರತಿ ವರ್ಷ ನಾವು ನಡೆಸ್ಕೊಂಡು ಬಂದಿದ್ದೀವಿ. ಅದರಂತೆ ನಾಳೆ ದಿವಸ 3ನೇ ತಾರೀಕು ಅವರ ಒಂದು ಪುಣ್ಯಸ್ಮರಣೆ ಸಮಾರಂಭ. ಅದು ಈ ನಾಡಿನ ನಮ್ಮ ಹೆಸರಾಂತ ಪಂಚಪೀಠಾಧೀಶ್ವರರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ಅನೇಕ ಈ ನಾಡಿನ ಹರಗುರು ಚರಮೂರ್ತಿಗಳು ಮತ್ತು ನಾಡಿನ ನಮ್ಮ ತಂದೆಯವರ ಅಭಿಮಾನಿ ಬಳಗ, ಬಂಧು ಬಳಗ, ಅವರ ಸ್ನೇಹಿತರು ಎಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಪಾಲ್ಗೊಳ್ತಾರೆ. ಮತ್ತು ನಮ್ಮ ಮತಕ್ಷೇತ್ರದ ಎಲ್ಲ ಸರ್ವ ಜನಾಂಗ, ಎಲ್ಲ ಜನಾಂಗ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮ ಕೂಡ ನಾಳೆ ದಿವಸ ಬೆಳಗ್ಗೆ 10:30ಗೆ ನಡೆಯಲಿದೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ.
ಎಷ್ಟು ಜನ ಸ್ಟೂಡೆಂಟ್ಸ್ಗೆ?
ಈಗಾಗಲೇ ಸುಮಾರು 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅದು SLCದಲ್ಲಿ ಇವತ್ತು ನಮ್ಮ ಮತಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚಿನ ಅಂಕವನ್ನು ಪಡೆದು ಏನಿವತ್ತು ನಮ್ಮ ಕ್ಷೇತ್ರದ ಘನತೆಯನ್ನು, ಗೌರವವನ್ನು ಹೆಚ್ಚಿಸಿದ್ದಾರೆ. ಅದು ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಪಡೆದಂಥ ವಿದ್ಯಾರ್ಥಿಗಳು SLCಯಲ್ಲಿ ಮತ್ತು ದ್ವಿತೀಯ PUCಯಲ್ಲಿ ಕೂಡ ಇವತ್ತು ಪ್ರತಿಭಾವಂತರಿಗೆ ಇವತ್ತು ಪುರಸ್ಕಾರವನ್ನು ನಾವು ನಡೆಸ್ತಾ ಇದ್ದೀವಿ. ಮತ್ತು ಅದಲ್ಲದೆ ಪ್ರತಿಷ್ಠಾನದ ವತಿಯಿಂದ ನಾವು ಅನೇಕ ಇವತ್ತು ಉಚಿತ ಆರೋಗ್ಯ ಶಿಬಿರವನ್ನು, ಉದ್ಯೋಗ ಮೇಳವನ್ನು, ಅದ್ರ ಜೊತೆಗೆ ವಿದ್ಯಾವಂತರು ಯಾರು ಆರ್ಥಿಕವಾಗಿ ಅವರ ವಿದ್ಯಾಭ್ಯಾಸಕ್ಕೆ ತೊಂದರೆಯಲ್ಲಿ ಇದ್ದಂಥವ್ರಿಗೆ ಕೂಡ ಪ್ರತಿಷ್ಠಾನ ನಿರಂತರವಾಗಿ ಆ ವಿದ್ಯಾರ್ಥಿಗಳಿಗೆ ತನುಮನ ಧನದಿಂದ ಇವತ್ತು ಸಹಾಯ ಮಾಡ್ತಾ ಬಂದಿದೆ. ಮುಂದೂ ಕೂಡ ಅದು ನಡೆಸ್ಕೊಂಡು ಹೋಗುತ್ತೆ.